ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು.
ಸೊ ಇವತ್ತಿನ ಕಾರ್ಯಕ್ರಮ ತುಂಬ ಪ್ರಮುಖವಾದದ್ದು. ಯಾಕೆಂದರೆ ಈ ಕಾರ್ಯಕ್ರಮದ ಕೇಂದ್ರನೇ ಶಿಕ್ಷಣ. ಸೊ ಇಲ್ಲಿ ಪ್ರತಿಭಾನ್ವಿತ SSLC ಮತ್ತು PUC ವಿದ್ಯಾರ್ಥಿಗಳನ್ನು ಸನ್ಮಾನಿಸೋದು ಒಂದು ಅವರ ಸಾಧನೆಗೆ ಪುರಸ್ಕರಿಸುವುದರ ಜೊತೆಗೆ ಅವರು ಮುಂದೆ ತುಂಬ ರೆಸ್ಪಾನ್ಸಿಬಿಲಿಟಿಯನ್ನು ಹೊಂದಬೇಕಾಗುತ್ತೆ. ಅಂದರೆ ಈ ಒಂದು ಈಗ SSLCಯಲ್ಲಿ ಅಥವಾ PUCಯಲ್ಲಿ ಉತ್ತಮ ಅಂಕ ತಗೊಂಡ ತಕ್ಷಣ ಅಲ್ಲಿಗೆ ನಿಲ್ಲಲ್ಲ. ಇಲ್ಲಿ ಪುರಸ್ಕಾರ ನಿಮಗೆ ಸಿಗ್ತಾ ಇದೆ ಅಂದರೆ ಒಂದು ಜವಾಬ್ದಾರಿಯನ್ನು ನೀವು ಇಲ್ಲಿಂದ ಹೊತ್ಕೊಂಡು ಮುಂದೆ ಹೋಗ್ತಾ ಇದ್ದೀರಾ ಅಂತ ಅರ್ಥ. ಅಂದರೆ ಇವಾಗ ನಮ್ಮ ಜೀವನದಲ್ಲಿ ಏನಾಗಿದೆ, ನಾವು ತುಂಬ ಅಬ್ಸರ್ವ್ ಮಾಡ್ತೀವಿ. ಒಂದು ಎಜುಕೇಷನ್ ಮಾಡೋದು, ಒಂದು ಇಂಜಿನಿಯರಿಂಗ್ ಮಾಡೋದು, ನೆಕ್ಸ್ಟ್ ಒಂದು ಜಾಬ್ ಮಾಡೋದು, ಕಾರ್ ತಗೊಳ್ಳೋದು, ಮದುವೆ ಆಗೋದು ಅಷ್ಟೇ. ಅದರಿಂದ ಆಚೆಗೆ ಒಂದು ಜೀವನ ಇರುತ್ತೆ. ಅದನ್ನು ಕಂಡುಕೊಬೇಕು ಅನ್ನೋದು ನನ್ನ ಅನಿಸಿಕೆ. ಏಕೆ ಅಂತಂದರೆ ಇವತ್ತು ಶಿಕ್ಷಣ ಕೇವಲ ಮಾರ್ಕ್ಸ್ನಲ್ಲಿಲ್ಲ, ಮಾರ್ಕ್ಸಿಂದ ಆಚೆಗೆ ಒಂದು ಶಿಕ್ಷಣ ಇದೆ. ಏನಂತಂದರೆ ಶಿಕ್ಷಣ is a man making process ಅಂತ ಹೇಳ್ತಾರೆ. ಅಂದರೆ ಒಬ್ಬ ಅಲ್ಲಿ ಒಂದು ಇದಿದೆ ನೋಡಿ, ಮನುಷ್ಯರಲ್ಲಿ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ ಅಂತಿದೆಯಲ್ಲ. ಮಾರ್ಕ್ಸಿನ ಜೊತೆಗೆ ನಾವು ಕೆಲವು ವ್ಯಾಲ್ಯೂಸ್ಗಳನ್ನು ಕೂಡ ಜೀವನದಲ್ಲಿ ರೂಢಿಸ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ನೆರೆದಿರಕ್ಕಂಥ ಮಕ್ಕಳುಗಳ ಕೇಳ್ಕೊಳ್ಳೋದೇನು ಅಂತಂದರೆ, ಎಜುಕೇಷನ್, ನಿಮ್ಮ ಮಾರ್ಕ್ಸ್, ಅದ್ರ ಜೊತೆಗೆ ವ್ಯಾಲ್ಯೂಸ್, ಅದ್ರ ಜೊತೆಗೆ ಒಂದು ಗುರಿಯನ್ನು ಇಟ್ಕೊಳ್ಳಿ ಜೀವನದಲ್ಲಿ. ಅಂದರೆ ನೀವು ಏನು ಆಗಬೇಕು ಅನ್ನೋದು, ಆ ಗುರಿಯತ್ತ ನೀವು ಬೆನ್ನತ್ತಿ ಅದಕ್ಕೆ ಬೇಕಾದಂತಹ ಒಂದು ಪ್ರಯತ್ನವನ್ನು ಮಾಡಿ. ಸೊ ಆವಾಗ ನೀವು ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಶ್ರೀಯುತ ಕೃಷ್ಣದಾಸ್ ಸರ್ ಅವರು ಮಾತಾಡ್ತಾ ಹೇಳಿದರು, ನಮ್ಮ ಶಿಕ್ಷಣದಲ್ಲಿ ಒಂದು ದೇಶ ಒಂದು ಶಿಕ್ಷಣ ಪದ್ಧತಿ ಬೇಕು, ಈ ಒಂದು ಅಸಮಾನತೆ ಇದೆ. ಖಂಡಿತ ಇದು 100ಕ್ಕೆ 100 ಸತ್ಯ. ಮತ್ತು ಅವರು ಹೇಳಿದಂಥ ಬದಲಾವಣೆಗಳು ಆಗಬೇಕು. ಅದು ಪಾಲಿಸಿ ಲೆವೆಲ್ ಚೇಂಜಸ್, ಅಂದರೆ ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದಂಥ ಒಂದು ಬದಲಾವಣೆ, ಅದು ಖಂಡಿತವಾಗಿ ಆಗುತ್ತೆ ಅನ್ನೋ ಭರವಸೆ ನಮಗೂ ಇದೆ. ಸೊ ವೈಯಕ್ತಿಕವಾಗಿ ವಿದ್ಯಾರ್ಥಿಗಳಾದ ನೀವು ಏನು ಮಾಡ್ಬೋದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಈ ಒಂದು ಅಸಮಾನತೆ ಇದೆ, ನಾನೇನು ಮಾಡ್ಬೋದು ಇದರಿಂದ ಆಚೆ ಬರಬೇಕು ಅಂತಂದರೆ, ಈಗ ನಂದೇ ಎಕ್ಸಾಂಪಲ್ ತಗೊಂಡ್ರೆ, ಒಂದು 10 ವರ್ಷದ ಹಿಂದೆ ನಾನು ಕೂಡ ಇದೇ ರೀತಿ ನಿಮ್ಮ ಥರ SSLCಯಲ್ಲಿ ಉತ್ತಮ ಅಂಕ ತಗೊಂಡು ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಇದೇ ಥರ ಕೂತಿದ್ದ ವ್ಯಕ್ತಿ. ಇವತ್ತು ಖುಷಿ ಆಗುತ್ತೆ ವೇದಿಕೆ ಮೇಲೆ ಕೂತು ಅಥವಾ ನಿಮ್ಮನ್ನು ಉದ್ದೇಶಿಸಿ ಮಾತಾಡೋದು ತುಂಬ ಖುಷಿ ಆಗುತ್ತೆ. ಅದಕ್ಕೆ ಕಾರಣ ಏನು ಅಂತಂದರೆ ನಾವು ತಗೊಳ್ಳುವಂಥ ನಿರ್ಧಾರಗಳಾಗಿರ್ತವೆ.
ನಾವು ಸರಿಯಾದ ಒಂದು ನಿರ್ಧಾರವನ್ನು ಸರಿಯಾದ ಟೈಮಲ್ಲಿ ತಗೊಂಡಾಗ ನಿಮಗೆ ಉತ್ತಮವಾದಂಥ ಫಲಿತಾಂಶ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನು ಅಂದರೆ, ಇವಾಗ ನಾನು ಓದಿದ್ದು ಕೂಡ ಸರ್ಕಾರಿ ಶಾಲೆಯೇ, 1 to 10thವರೆಗೆ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಮತ್ತು ಕನ್ನಡ ಮಾಧ್ಯಮದಲ್ಲೇ ಕಲ್ತಿದ್ದು. ಈ ಒಂದು PUC ಮತ್ತು ಡಿಗ್ರಿ ಕೂಡ ನಾನು ಇಲ್ಲಿ KM ದೊಡ್ಡಿಯ ಭಾರತಿ ಕಾಲೇಜಿನಲ್ಲೇ ಓದಿದ್ದು. ಸೊ ಇಲ್ಲಿಂದ ಹೋಗಿ ನಾವು UPSC ಅಂತ ಒಂದು ಎಕ್ಸಾಮ್ ತಗೊಂಡು ಅಲ್ಲಿ ಈಗ ಕೃಷ್ಣದಾಸ್ ಸರ್ ಇದ್ದಾಗೆ ತುಂಬ ಒಳ್ಳೆ ಬ್ಯಾಕ್ಗ್ರೌಂಡ್ ಇರೋ ಮಕ್ಕಳುಗಳು ಬರ್ತಾರೆ. ಈವನ್ ನೀವು ಲಾಸ್ಟ್ ಇಯರ್ ಕೇಳಿರ್ಬೋದು, ನಮ್ಮ ಲೋಕಸಭೆಯ ಸನ್ಮಾನ್ಯ ಸ್ಪೀಕರ್ ಆದಂತಹ ಓಂ ಬಿರ್ಲಾ ಸರ್ ಅವರ ಮಗಳು ಕೂಡ ಈ ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ರು. ಇವಾಗ ನಾವು ಹಳ್ಳಿಯಿಂದ ಬಂದಂತಹ ಮಕ್ಕಳುಗಳು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಾನು ಹೇಳೋದೇನಂದ್ರೆ, ವೈಯಕ್ತಿಕವಾಗಿ ನಾವು ಮಾಡಬೇಕಾಗಿರುವಂಥದ್ದು ದೃಢ ನಿರ್ಧಾರ, ಅದಕ್ಕೆ ಬೇಕಾದಂಥ ಶ್ರಮವನ್ನು ನಾವು ಹಾಕಬೇಕು. ಅದನ್ನು ಹಾಕಿದಾಗ ಖಂಡಿತವಾಗ್ಲೂ ಕೂಡ ನಾವು ಯಶಸ್ಸು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಎಲ್ಲೋ ಒಂದು ಗೋಡೆ ಮೇಲೆ ಬರಹ ನೋಡಿದ್ದೆ, ಬಡವರಾಗಿ ಹುಟ್ಟುವುದು ನಿನ್ನ ತಪ್ಪಲ್ಲ, ಆದರೆ ಬಡತನದಲ್ಲೇ ಸಾಯುವುದು ನಿನ್ನ ತಪ್ಪು ಅಂತ. ಸೊ ಹಾಗಾಗಿ ನಾವು ಈ ಬಡತನದಿಂದ ಆಚೆ ಬರಬೇಕು, ಅಥವಾ ಈ ಸಾಮಾಜಿಕ ಅಸಮಾನತೆಯಿಂದ ಆಚೆ ಬಂದು ಸಮಾಜದ ಏನು ಮೇಲ್ದರ್ಜೆಗೆ ಬರಬೇಕು ಅಂತ ನಾವು ನಿರ್ಧಾರ ಮಾಡಿ ಆ ಕಡೆಗೆ ನಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ರೆ ಖಂಡಿತ ನಾವು ಒಂದಲ್ಲ ಒಂದಿನ ಆ ಗುರಿಯನ್ನು ತಲುಪ್ತೇವೆ. ಸೊ ಇದಕ್ಕೆ ಈಗ ನಮ್ಮ ನೆಹರು ಅವರೊಂದು ಮಾತು ಹೇಳಿದರು ಭಾರತ ಸ್ವತಂತ್ರ ಸಂದರ್ಭದಲ್ಲಿ, ಈ ದೇಶದ ಭವಿಷ್ಯ ತರಗತಿಯ 4 ಗೋಡೆಗಳ ಮಧ್ಯೆ ಇದೆ ಅಂತ. ಸೊ ಇಲ್ಲಿ ಕೂತಿದ್ದೀರಲ್ಲ ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ದೇಶದ ಭವಿಷ್ಯ. ಸೊ ನಾವು ಯಾವ ರೀತಿ ಇಲ್ಲಿ ಕಲ್ತ್ಕೊಂಡು ಹೋಗ್ತೀವಿ, ನಾವು ಯಾವ ರೀತಿ ಜೀವನದಲ್ಲಿ ನಿರ್ಧಾರ ತಗೊಳ್ತೀವಿ, ನಾವು ಏನಾಗಬೇಕು ಅಂದ್ಕೊಳ್ತೀವಿ, ಆ ರೀತಿ ದೇಶ ಕೂಡ ಬದಲಾಗುತ್ತೆ. ನೀವು ಒಳ್ಳೆ ರೀತಿಯಲ್ಲಿ ನೀವು ಕಲಿತು ಒಳ್ಳೆ ರೀತಿಯಲ್ಲಿ ನೀವು ಸಾಧನೆಗಳನ್ನ ಮಾಡ್ಕೊಂಡು ಹೋದ್ರೆ ಅದು ನೀವು ದೇಶಕ್ಕೆ ನೀಡುವಂತಹ ಕೊಡುಗೆ. ಈಗ ನಾವು ಹೆಚ್ಚಾಗಿ ನೋಡ್ತಾ ಇರ್ತೀವಿ, ಈಗ ಕಾಲೇಜಿಗೆ ಬಂದಂಥ ಸಂದರ್ಭದಲ್ಲಿ ಆಗ್ತಾ ಇದೆ, ನಾನು ಅಬ್ಸರ್ವ್ ಮಾಡ್ದಂಗೆ ಮೊಬೈಲ್ ಇರ್ಬೋದು, ಸೋಷಿಯಲ್ ಮೀಡಿಯಾಗಳು, ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಓದಿನ ಕಡೆ ಕಾನ್ಸಂಟ್ರೇಷನ್ ತುಂಬ ಕಡಿಮೆ ಆಗುತ್ತೆ. ಕಾನ್ಸಂಟ್ರೇಷನ್ ಕಡಿಮೆ ಆದಾಗ ನೀವು ಡೈವರ್ಟ್ ಆಗ್ಬಿಡ್ತೀರ ಲೈಫಲ್ಲಿ. ಸೊ ಗಮನ ಇರಲಿ, ನಾನು ಏನಕ್ಕೆ ಬಂದಿದ್ದೀನಿ, ನಾನು ಏನು ಮಾಡಬೇಕು ಅನ್ನೋದು ಮೈಂಡಲ್ಲಿ ಯಾವಾಗಲೂ ಕೂಡ ನಿಮ್ಗೆ ಇರಬೇಕು. ಸೊ ಅದರಿಂದೆಲ್ಲ ಸ್ವಲ್ಪ ದೂರ ಇರಿ, ಆದಷ್ಟು ದೂರ ಇರಿ. ಕಂಪ್ಲೀಟಾಗಿ ಝೀರೋ ಅಂತ ನಾನು ಹೇಳಲ್ಲ, ಓಕೆ ಫೈನ್, ನೀವು ಎಷ್ಟು ಬೇಕು ಅಷ್ಟು ಲಿಮಿಟಲ್ಲಿ ಇರಿ, ಆ ಲಿಮಿಟ್ ಕ್ರಾಸ್ ನೀವು ಯೂಸ್ ಮಾಡ್ಬೋದು. ಮತ್ತೆ ನೀವು ಏನೇ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿದ್ರು ಅಥವಾ ಮೊಬೈಲ್ಸ್ ಯೂಸ್ ಮಾಡಿದ್ರು ಒಳ್ಳೆ ಪರ್ಪಸ್ ಯೂಸ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ನೀವು ಅದನ್ನೇ ಒಳ್ಳೆ ರೀತಿಯಲ್ಲಿ ಯಾವ ಥರ ಯೂಸ್ ಮಾಡ್ಕೊಬೋದು ಅಂದರೆ, ಯೂಟ್ಯೂಬಲ್ಲಿ ನೀವು ಸ್ಟಡೀಸ್ಗೆ ಯೂಸ್ ಮಾಡ್ಕೊಬೋದು. ನಿಮ್ಗೆ ಯಾವುದೋ ಒಂದು ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಂದರೆ you can Google it. ಯೂಟ್ಯೂಬಲ್ಲಿ ಕೆಲವು ವೀಡಿಯೋಸ್ ಮಾಡಿರ್ತಾರೆ, ಲೆಕ್ಚರ್ಸ್ ಇರ್ತವೆ, ಅದನ್ನು ನೋಡ್ಬೋದು. ಅದರಿಂದ ನೀವು ಒಂದಷ್ಟು ಕಲಿಬೋದು. ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೇಜ್ ಫಾಲೋ ಮಾಡ್ತೀರಾ ಅಂದಾಗ ಒಳ್ಳೆ ವ್ಯಕ್ತಿಗಳು ಅಥವಾ ಎಜುಕೇಷನ್ ಸಂಬಂಧಪಟ್ಟಂಥ ಒಂದಷ್ಟು ಪೇಜ್ಗಳನ್ನ ಫಾಲೋ ಮಾಡಿ. ಅನ್ನೋಯಿಂಗ್ಲಿ ನೀವು ಏನಾಗ್ತಾ ಇರ್ತೀರಾ ಅದನ್ನೇ ಫಾಲೋ ಮಾಡ್ತಾ ಹೋದಾಗ ಒಂದಷ್ಟು ವಿಚಾರ ತಿಳ್ಕೊತೀರಾ.
ಅಲ್ವಾ? ಅಂದ್ರೆ ನೆಗೆಟಿವ್ ಅಲ್ಲೂ ಕೂಡ ನಾವು ಪಾಸಿಟಿವ್ ಹೇಗೆ ಹುಡುಕ್ಬೇಕು ಅನ್ನೋದಕ್ಕೆ ನಾನು ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು. ಸೊ ಹಾಗಾಗಿ ಡಿಸ್ಟ್ರಾಕ್ಷನ್ಸ್ಗಳನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ, ಒಂದು ಗುರಿ ಇಟ್ಕೊಳ್ಳಿ. ಈಗ ಉತ್ತಮ ಅಂಕಗಳಿಸಿದ್ದೀರಾ PUCಲಿ ಮತ್ತು SSLCಲಿ, ಮುಂದೆ ಒಳ್ಳೆ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಯಾವ ಕೋರ್ಸ್ ಮಾಡಬೇಕು ಏನು ಅನ್ನೋದು. ಈಗ ನಮಗೆಲ್ಲ ಏನು ಅಂತಂದ್ರೆ ಡಾಕ್ಟ್ರು, ಇಂಜಿನಿಯರು ಬಿಟ್ಟರೆ ಬೇರೆ ಕೋರ್ಸೇ ಗೊತ್ತಿಲ್ಲ ಅನ್ಕೋತೀನಿ ತುಂಬಾ ಜನಕ್ಕೆ. ದಯವಿಟ್ಟು ರಿಸರ್ಚ್ ಮಾಡಿ, ಇನ್ನೂ ಉತ್ತಮವಾದ ಕೋರ್ಸ್ಗಳಿದ್ದಾವೆ. ಈವನ್ ಇಂಜಿನಿಯರಿಂಗಲ್ಲೂ ಕೂಡ ಉತ್ತಮವಾದ ಕೋರ್ಸ್ಗಳು ಬಂದಿದೆ ಇವಾಗ. ಯಾವ ನಾವು ಒಂದಷ್ಟು ವರ್ಷದಿಂದ ಓದ್ತಾ ಇದೀವಿ, ಸಿವಿಲ್, ಮೆಕ್ಯಾನಿಕಲ್, ಒಂದು ಐದಾರು ಕೋರ್ಸ್ಗಳಿದೆ. ಅದರಿಂದ ಆಚೆಯೂ ಕೂಡ ಕೆಲವೊಂದು ಈಗ ಡೇಟಾ ಸೈನ್ಸ್ ಎಲ್ಲ ಬರ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬರ್ತಾ ಇದೆ, ಮಿಷಿನ್ ಲರ್ನಿಂಗ್ ಇರ್ಬೋದು. ಇದೆಲ್ಲ ಏನೋ ಎಮರ್ಜಿಂಗ್ ಟೆಕ್ನಾಲಜೀಸ್ ಅಂತೀವಿ. ಈ ಎಮರ್ಜಿಂಗ್ ಟೆಕ್ನಾಲಜೀಸ್ಗಳಲ್ಲಿ ನೀವು ಸ್ಟಡಿ ಮಾಡ್ತಾ ಹೋಗಿ, ಹೊಸ ಹೊಸ ಕೋರ್ಸ್ಗಳು ಯಾವ್ದಿದೆ ಸರ್ಚ್ ಮಾಡಿ. ಈಗ PUC ಮುಗಿದಿರೋರು ಬಹುಶಃ ನೀವು ಆದಷ್ಟು ಇದ್ರ ಬಗ್ಗೆ ತಿಳ್ಕೊಳ್ಳಿ, ಯಾವ ಕೋರ್ಸ್ ಇದೆ, ಯಾವ ಕಾಲೇಜು ಉತ್ತಮವಾಗಿದೆ, ನೆಕ್ಸ್ಟ್ ಆ ಕೋರ್ಸ್ ಮಾಡಿದ್ರೆ ನಾನು ಏನು ಮಾಡ್ಬೋದು ನೆಕ್ಸ್ಟ್ ಲೈಫಲ್ಲಿ. ಸೊ ನಿಮ್ಮ ಗುರಿಗೂ ನೀವು ತಗೊಳ್ತಾರ ಕೋರ್ಸ್ಗೂ ಮ್ಯಾಚ್ ಆಗ್ತಾ ಇದೆಯಾ? ಸೊ ಇದನ್ನೆಲ್ಲ ಯೋಚನೆ ಮಾಡಿ. ಸೊ ನಾನು ಪೋಷಕರಿಗೆ ಹೇಳೋದೇನು ಅಂತಾರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಆದಷ್ಟು ಏನು ಬೆಂಬಲವಾಗಿ ನಿಂತ್ಕೊಳ್ಳಿ, ಅವರಿಗೆ ಬೆಂತಟ್ಟಿ ಮುಂದೆ ಕಳಿಸಿ. ಬಹುಶಃ ನಮ್ಮ ಹಳ್ಳಿಗಳಲ್ಲಿ ನಮಗೆ ಕಷ್ಟಗಳಿದೆ, ಫೈನಾನ್ಷಿಯಲಿ ತುಂಬ ಕಷ್ಟ ಇರ್ಬೋದು. ಸೊ ನಿಮ್ಮ ಕಷ್ಟ ಆದರೂ ಪರವಾಗಿಲ್ಲ, ಮಕ್ಕಳ ಭವಿಷ್ಯವನ್ನು ನೀವು ನೋಡಿ ಅವ್ರಿಗೆ ಆದಷ್ಟು ಸಹಕಾರವನ್ನು ನೀಡಿ. ಸೊ ಇಷ್ಟನ್ನು ಹೇಳ್ತಾ ನನಗೆ ಈ ಒಂದು ವೇದಿಕೆಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಂತಹ ಶ್ರೀಯುತ BS Shivanna sir ಅವರಿಗೂ ಹಾಗೂ ಪ್ರಕಾಶ್ ಸರ್ ಅವರಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.